ನಮಸ್ಕಾರ ಪ್ರೇಕ್ಷಕರೇ, ನೇಪಾಳದಲ್ಲಿ ಕಳೆದ ಕೆಲವು ದಿನಗಳ ದೊಡ್ಡ ರಾಜಕೀಯ ಸಂಕಷ್ಟ ಹಾಗೂ ಪ್ರತಿಭಟನೆಗಳು ನಡೀತಿವೆ. ಯುವ ಜನತೆಗೆ, ವಿಶೇಷವಾಗಿ Gen Z ಎಂದು ಕರೆಯಲ್ಪಡುವ ವಿದ್ಯಾರ್ಥಿಗಳು ಹಾಗೂ ಉದ್ಯೋಗಕ್ಕಾಗಿ ಹೋರಾಟ ನಡೆಸುತ್ತಿರುವ ಯುವಕರ ಧ್ವನಿ ಈಗ ದೇಶ ದೇಶವನ್ನೇ ಕಂಗೊಳಿಸುತ್ತಿದೆ. ಏನಾಗಿದೆ ಅಲ್ಲಿ ತಿಳಿದುಕೊಳ್ಳೋಣ, ಈಗ ನೋಡೋಣ ಬನ್ನಿ. ಮುಖ್ಯ ವರದಿಯನ್ನು ನೋಡೋಣ ಈಗ. ಸಾಮಾಜಿಕ ಮಾಧ್ಯಮ ನಿರ್ಬಂಧನೆ ಅಂದರೆ ನೇಪಾಳದಲ್ಲಿ ಸರ್ಕಾರವು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್, ವಾಟ್ಸಪ್ ಮತ್ತು ಸಾಮಾಜಿಕ ಮಾಧ್ಯಮಗಳ ಮೇಲೆ ತಾತ್ಕಾಲಿಕ ನಿಷೇಧ ಹೇರಲಾಗಿದೆ. ಯಾಕಂದ್ರೆ ಇದರ ವಿರುದ್ಧ ಯುವ ಜನತೆಗೆ ಭಾರಿ ಪ್ರತಿ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದರು. ಆದ್ದರಿಂದ ಅದನ್ನು ನಿರ್ಬಂಧನೆ ಮಾಡಿದ್ದಾರೆ ಸರ್ಕಾರ. ಈಗ ಎರಡನೇದು ನೋಡೋಣ, ಪ್ರತಿಭಟನೆ ಮತ್ತು ಹಿಂಸೆ. ಅಂದರೆ ಪ್ರತಿಭಟನೆಗಳು ಕಟ್ಮಂಡ್ ಕಠ್ಮಂಡು ಸೇರಿದಂತೆ ಹಲವಾರು ನಗರಗಳಲ್ಲಿ ತೀವ್ರಗೊಂಡಿವೆ. ಪೊಲೀಸರು ಟೀರ್ ಮತ್ತು ಗ್ಯಾಸ್, ನೀರಿನ ತೋಪು, ರಬ್ಬರ್ ಗುಂಡುಗಳನ್ನು ಬಳಸಿದರು. ಇದರ ಫಲವಾಗಿ ಹತ್ತು ಹತ್ತೊಂಬತ್ತು ಮಂದಿ ಸಾವಿಗೀಡಾದರು, ನೂರಾರು ಮಂದಿ ಗಾಯಗೊಂಡರು. ರಾಜಕೀಯ ಬದಲಾವಣೆಯನ್ನು ಈಗ ನೋಡೋಣ. ಪ್ರತಿಭಟನೆಗಳು ಒತ್ತಡದಿಂದ ಪ್ರಧಾನಮಂತ್ರಿ ಕೆ ಪಿ ಶರ್ಮಾ ಓಲಿ ರಾಜೀನಾಮೆ ಸಲ್ಲಿಸಿದರು. ಸರ್ಕಾರವು ಸಾಮಾಜಿಕ ಮಾಧ್ಯಮ ನಿಷೇಧವನ್ನು ಹಿಂಪಡೆಯಿತು. ಈಗ ನಾಲ್ಕನೇ ಪಾಯಿಂಟನ್ನು ನೋಡೋಣ. ಹೊಸ ನಾಯಕತ್ವ ಚರ್ಚೆ. ಈಗ ದೇಶದಲ್ಲಿ ಮಧ್ಯಂತರ ಸರ್ಕಾರ ಅಗತ್ಯದ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಮಾಜಿ ಮುಖ್ಯಮಂತ್ರಿ ನ್ಯಾಯ ನ್ಯಾಯಮೂರ್ತಿ ಸುಶೀಲಾ ಕಾರ್ಕಿ ಅವರನ್ನು ತಾತ್ಕಾಲಿಕ ನಾಯಕರಾಗಿ ನೇಮಕ ಮಾಡುವ ಸಾಧ್ಯತೆ ಇದೆ. ಪ್ರಸ್ತುತ ಪರಿಸ್ಥಿತಿ: ಕಠ್ಮಂಡು ಸೇರಿದಂತೆ ಹಲವಾರು ನಗರಗಳಲ್ಲಿ ಕರ್ಫ್ಯೂ ಜಾರಿಗೆ ಇದೆ. ಸೈನ್ಯ ಮತ್ತು ಭದ್ರತಾ ಮಂಡಳಿಗಳು ಸಂಸದೀಯ ಕಟ್ಟಡ ಹಾಗೂ ಮುಖ್ಯ ಬೀದಿಗಳಲ್ಲಿ ನಿಯೋಜಿಸಲ್ಪಡುವ. ಶಾಲೆಗಳು, ಮಾರುಕಟ್ಟೆಗಳು ಮುಚ್ಚಿಸಲ್ಪಟ್ಟಿವೆ. ಜನರ ದೈನಂದಿನ ಬದುಕು ಅಸ್ತವ್ಯಸ್ತಗೊಂಡಿದೆ. ಒಟ್ಟಿನಲ್ಲಿ ನೇಪಾಳದಲ್ಲಿ ಯುವ ಜನತೆಗೆ ಹಕ್ಕುಗಳಿಗಾಗಿ ನಡೆಸುತ್ತಿರುವ ಹೋರಾಟವೇ ಹೋರಾಟವು ದೇಶದ ರಾಜಕೀಯವನ್ನು ಸಂಪೂರ್ಣ ಬದಲಾಯಿಸಿಕೊಳ್ಳುವ ದಾರಿಗೆ ಬಂದಿದೆ. ಮುಂದಿನ ದಿನಗಳಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾದರೆ ಈ ಹೋರಾಟವು ಇತಿಹಾಸದಲ್ಲಿ ಹೊಸ ಅಧ್ಯಾಯ ಬರೆಯಲಿದೆ ಎಂಬ ನಿರೀಕ್ಷೆ ಇದೆ. Thank you for watching.